ಏನು ಧಮಕಿ ಹಾಕ್ತಾರ್ರಿ, ಅದು ಕಟ್ಟಲೇಬೇಕು. ಆ ನಿಮ್ಮ ಮಕ್ಕಳಿಗೆ ಹಾಲ್ ಟಿಕೆಟ್ ಕೊಡಲ್ಲ ಅಂದ್ರೆ ಎಷ್ಟು ಅವ್ರ ತ ಕೊರೋನಾ ಟೈಮಲ್ಲಿ ಮಕ್ಕಳು ಆನ್ಲೈನಲ್ಲಿ ಓದಿದಾರೆ ಅಂದ್ರೂ ಕೂಡ ಒಬ್ಬೊಬ್ರ ಹತ್ರ ಸಂಬಳನೇ ಕಡಿಮೆ ರೀ. ಆ ನಮಗೆ ನೋಡಿ ಸಂಬಳ ಮೂರು ಸಾವಿರ ನಾಲ್ಕು ಮೂರು ಸಾವಿರ ನಾಲ್ಕು ಸಾವಿರ ಸಂಬಳ ಕೊಟ್ಟರು ರೀ. ಆ ಒಬ್ಬೊಬ್ರಿಗೆ ಮೂವತ್ತು ಸಾವಿರ ಇದ್ರೆ ಮೂರು ಸಾವಿರ ಸಂಬಳ ಯಾವ ಲೆಕ್ಕ ಸರ್? ಹಾಂ, ಎಲ್ಲ ಸಂಬಳ ಕೊಟ್ಟಿದ್ದೀನಂತ ಡೈಲಿ ಸುಪ್ರೀಂ ಕೋರ್ಟಲ್ಲಿ ಅವರು ಉದ್ದಕ್ಕೆ ಲಿಸ್ಟ್ ಕೊಟ್ಟಿರ್ಬೋದು. ಆದ್ರೆ ಆತ ಕೊಡ್ಲಿಲ್ಲ ಅಂತೇಳಿ ಏನು ಜನ ಸಾಯ್ಲಿಲ್ಲ, ದೇವ್ರು ಬದುಕಿಸಿದ್ರು. ಆದ್ರೆ ಇಷ್ಟೊಂದು ಅನ್ಯಾಯ ಮಾಡೋ ಬಿಷಪ್ ನಾವು ಇನ್ನೂವರೆಗೂ ಯಾವತ್ತೂ ನೋಡಿಲ್ರಿ. ಇದೇನು ಇವತ್ತಿಂದು ಕ ಇದು ಅಲ್ಲ ಸ್ಥಿತಿ, ಎಂಟು ವರ್ಷದಿಂದ ಇದೇ ಕತೆ ಅದ. ಅವ್ರು ಯಾರನ್ನ ಅವ್ರು ಅಪೋಸಿಟ್ ಆಗಿ ಮಾತಾಡಿದರೆ ಅವ್ರಿಗೆ ಧಮಕಿ ಹಾಕೋದು. ಎಲ್ಲರೂ ಸ್ಟ್ರೈಕ್ ಮಾಡ್ದಂಗೆ ನಾನು ಆರ್ ಆರ್ ನಗರಲ್ಲಿ ಸ್ಟ್ರೈಕ್ ಮಾಡಿದೆ ಸರ್. ಎಲ್ಲರೂ ಮಾಡ್ದಂಗೆ ನಾನು ಮಾಡಿದೆ, ಏನು ಬೇರೆ ಏನೂ ಮಾಡಲಿಲ್ಲ ಏನ್ರಿ. ಅದೇ ರಿವಿಷನ್ ಇಂದ ನನಗೆ ಟ್ರಾನ್ಸ್ಫರ್ ಮಾಡಿದ್ರು. ನಮ್ಮ ಯಜಮಾನ್ರು ಆ ಟೈಮಲ್ಲಿ ಅವ್ರು ಮಾನಸಿಕ ಆಗಿದ್ದರು. ಇವ್ರು ಮಾ ಟ್ರಾನ್ಸ್ಫರ್ ಮಾಡಿದ್ದು ನಾನು ಹೋಗೋದು ಬರೋದು ನೋಡಿಬಿಟ್ಟು ಅವ್ರ ಕಡೆಗೆ ಮಣ್ಣಿಗೆ ಹೋದ್ರೆ ಹೊರತು ಅವ್ರು ಜೀವಂತವಾಗಿ ಆಗಲಿಲ್ಲ. ಇವ್ರು ಕೊಟ್ಟಿರೋ ಹಿಂಸೆಗೆ ಅದು ಬೀನಾ ಬೀನಾ ಮ್ಯಾಮ್ಗೆ ಎನ್ ಎಲ್ ಕರ್ಕರ್ ಅವ್ರ ಸಪೋರ್ಟ್ ಇತ್ತು ರೀ. ಹಾಂ, ನಾನು ಈ ಈ ಮಾತು ನಾನು ನಾನು ಯಾವತ್ತೂ ನಾನು ಡಿ ಸಿ ಇವ್ರಿಗೆ ಹೇಳಿದ್ದೀನಿ ರೀ. ನಮ್ಗೆ ಅವಾಗ ನಾವು ಬಿ ಅವ್ರಿಗೆ ಮಾ ಇದು ಇದು ಮಾಡಕ್ಕೆ ಬಂದಾಗ, ಸ್ಟ್ರೈಕ್ ಮಾಡಕ್ಕೆ ಬಂದಾಗ ನಾನು ಯಾವತ್ತೂ ಈ ಮಾತು ಹೇಳಿದ್ದೀನಿ ರೀ ಅವ್ರಿಗೆ. ಹಾಂ, ಈ ಥರ ಭಾಳ ರಿವಿಷನ್ ತಗೊಂಡು ಭಾಳ ಧಮಕಿಗಳು ಹಾಕಿ ನಾವು ಅವ್ರಿಗೆ ಹೆಂಗೆ ನಮ್ದೊಂದು ವಾಕ್ಯ ಅದ್ರಿ ಹೇಳ್ತೀನಿ, ಅದು ಪರೋನನ ಹಾದಿನದಲ್ಲಿ ಬದುಕದಂಗೆ ಬದುಕ್ತಾ ಇದ್ದೀವಿ ರೀ ನಾವು. ಯಾಕಂದ್ರೆ ಬಿಟ್ಟಿ ಸಂಬಳಕ್ಕೆ ಬದುಕಿದೀವಿ ರೀ, ಪರೋನನ ಆಧೀನದಲ್ಲಿ ಬದುಕಿದಂಗೆ ಬದುಕೀವ್ರಿ. ಇವಾಗ ಒಂದೇ.
Down, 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 down. Down, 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 down. No more, no more. Go back, go back. Go back, go back. Go back, go back. Go back. ಧಿಕ್ಕಾರ, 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 ಧಿಕ್ಕಾರ. ದುರಾಡಳಿತ ಕರ್ಕರಿಗೆ, ದುರಾಡಳಿತ ಕರ್ಕರಿಗೆ, ರಿಟೈರ್ಡ್ ಕರ್ಕರಿಗೆ, ರಿಟೈರ್ಡ್ ಆದಂತ ಕರ್ಕರಿಗೆ. Go back, go back, go back, go back. No more, no more. Go back, go back. ಧಿಕ್ಕಾರ, ಧಿಕ್ಕಾರ. ದುರಾಡಳಿತ ನಡೆಸಿದಂತ ಕರ್ಕರಿಗೆ, ದುರಾಡಳಿತ ನಡೆಸಿದ ಕರ್ಕರಿಗೆ, ಗುಂಡಾಗಿರಿ ಮಾಡುವಂತ ಕರ್ಕರಿಗೆ, ಗುಂಡಾಗಿರಿ.
ರಾಯಚೂರು, ಮೆಥಡಿಸ್ಟ್ ಚರ್ಚ್ ರಾಯಚೂರು ಅಂತೇಳಿ ನಮ್ಮ ಸಹೋದರರು ಕೇಳಿದ ಹಾಗೆ ಮುಂಬೈ ಹೈಕೋರ್ಟ್ ಸಿವಿಲ್ ಕೋರ್ಟ್ ಅಲ್ಲಿ ಸಿಟಿ ಸಿವಿಲ್ ಕೋರ್ಟಲ್ಲಿ ಆತನ ಒಂದು ಅಪ್ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಆದಮೇಲೆ ಅವರು ಮುಂಬೈ ಹೈಕೋರ್ಟಲ್ಲಿ ಹೋಗಿ, ನಾನು ಇನ್ನು ನನ್ನ ಒಂದು ಸ್ಥಾನ, ನಾನು ರಿಟೈರ್ಡ್ ಆಗಿಲ್ಲ, ನಾನು ಇದ್ದಿದ್ದೇನೆ, ನನ್ನ ಒಂದು ಸ್ಥಾನ ನಾನು ಇರುತ್ತೇನೆ ಎಂಬುದಾಗಿ ಇಂಟರಿಮ್ ರಿಲೀಫ್ ಇಂಟರಿಮ್ ರಿಲೀಫ್ ಕೊಡ್ರಿ ಎಂಬುದಾಗಿ ಮುಂಬೈ ಹೈಕೋರ್ಟ್ಗೆ ಹೋಗಿದ್ದಾರೆ. ಆದರೆ ಆಗಿದೆ, ಆದರೆ it is not cons interim relief ಅಂದರೆ ಪೇನ್ ಕಿಲ್ಲರ್ ಕೊಟ್ಟ ಹಾಗೆ ಟೆಂಪ್ರರಿ, ಅದು ಪರ್ಮನೆಂಟ್ ಸ್ಟೇ ಅಲ್ಲ. ಒಂದು ಅದಕ್ಕಿಂತ ಮುಂಚಿತವಾಗಿ ಕರ್ನಾಟಕ ಸ್ಟೇ ಕೊಟ್ಟಿದೆ.
ಸರ್, ಕನ್ಫ್ಯೂಸ್ ಮಾಡ್ಕೊಬೇಡಿ.
ಆತನ ಎಲ್ಲ ನಮ್ಮ ಬಾಲ್ಡ್ವಿನ್ ಇನ್ಸ್ಟಿಟ್ಯೂಷನ್ಗಳಿಂದ ಅವರಿಗೆ ಸ್ಟೇ ಎಲ್ಲಿ ಎಂಟ್ರಿ ಆಗಬಾರ್ದು ಎಂಬುದಾಗಿ, ಚೇರ್ಮನ್ ಆಗಿರಬಾರ್ದು ಆತನು ಎಂಬುದಾಗಿ ಸ್ಟೇ ಇದೆ. ಆದರೆ ಮುಂಬೈ ಹೈಕೋರ್ಟ್ ಸ್ಟೇ ಜುರಿಡಿಕ್ಷನ್ ಇಲ್ಲಿ ಕರ್ನಾಟಕದಾಗ ನಡೆಯೋದಿಲ್ಲ, ನಮಗೆ ಅಪ್ಲಿಕೇಬಲ್ ಆಗೋದಿಲ್ಲ. ಆದಾಗ್ಯೂ ಸಹ ನಿನ್ನೆ ಅಂದರೆ ಒಂಬತ್ತನೇ ತಾರೀಕು ರಾತ್ರಿ ಗುಂಡಾಗಳನ್ನ ತಗೊಂಡೋಗಿ ಎಂಟ್ರಿ ಆಗಿದ್ದಾನೆ. ಎಂಟ್ರಿ ಬಿಷಪ್ ಅಂತಾನೆ. ಬಿಷಪ್ ಏಜ್ ಬಂದು ಎಪ್ಪತ್ತು ವರ್ಷ ಅಷ್ಟೇ. ಈಗ ಎಪ್ಪತ್ತೆಂಟು ವರ್ಷ ಆಯ್ತು, ಹಂಗೇ ಇದ್ದಾನೆ. ಆತನ ಸ್ಟೇಟಸ್ ಏನಂದ್ರೆ ಇವತ್ತು ರಿಟೈರ್ಡ್, ನಿವೃತ್ತಿಯಾದಂಥವನು ಇರ್ಲಿಕ್ಕಿಲ್ಲ, Without credential.
ವಿತೌಟ್ ಕ್ರೆಡೆನ್ಷಿಯಲ್.
ಆತನ ಇಂಥ ದಂಧೆ ಮಾಡ್ತಾ ಇರೋದೆ. ಆತನ ದಂಧೆ ಏನಂದ್ರೆ ಭೂಮಿಗಳನ್ನ ಮಾರೋದು, ಓ ಇಂಥ ಇನ್ಸ್ಟಿಟ್ಯೂಟ್ ನೋಡೋದು, ಲೀಸ್ ಕೊಟ್ಟು ಬಿಡೋದು, ಬರೇ ದುಡ್ಡು ಅಂತ ದುರಾಡಳಿತ. ಆತನ ದುರಾಡಳಿತಕ್ಕೆ ನಾವು ಬೇಸತ್ತಿದ್ದೇವೆ. ಬಾಲ್ಡ್ವಿನ್ ಎಲ್ಲ ಇನ್ಸ್ಟಿಟ್ಯೂಷನ್ಗಳು, ಟೀಚರ್ಗಳನ್ನ, ಅಷ್ಟು ಟೀಚರ್ಗಳನ್ನೆಲ್ಲ ತೆಗೆದು ಹಾಕಿದ್ದಾನೆ. ಸ್ಯಾಲ್ರಿ ಇಲ್ಲ ಅವ್ರಿಗೆ, ಸ್ಯಾಲ್ರಿ ಇಲ್ಲ, ಇಲ್ಲ. ಆ ದುಡ್ಡನ್ನು ನಾನ್ನೂರು ಕೋಟಿಗಳು ತಿಂದಿದ್ದಾನೆ.
ಡಿ we are ಅದನ್ನ ತೆಗೆದುಕೊಂಡು ಹೋಗಿರ್ತಾರೆ. ಇದೇನಂದ್ರೆ ಗುಂಡಾವರ್ತನೆ ಮತ್ತು ಸಾಕ್ಷಿ ನಾಶ.
ನಾಲ್ಕು ಗಾಡಿಗಳು
ಆ, ಅವರೇನಂದ್ರೆ ಸುಮಾರು ನಾಲ್ಕು ಗಾಡಿಗಳಲ್ಲಿ ಹತ್ತು ಹದಿನೈದು ಗುಂಡಗಳನ್ನ ಕರೆದುಕೊಂಡು ಬಂದಿದ್ದಾರೆ. ಅದು ಆ ಗಾಡಿಗಳಿಗೆ ಒರಿಜಿನಲ್ ನಂಬರ್ ಇಲ್ಲ, ಅವೆಲ್ಲ ಸುಳ್ಳು ನಂಬರ್ ಪ್ಲೇಟ್ ಹಾಕೊಂಡು ಬಂದು ದಾಂಧಲೆ ಮಾಡಿದ್ದಾರೆ. ಆ ದಾಂಧಲೆಗೆ ಕಾರಣ ಯಾರಂದ್ರೆ ರಿಟೈರ್ಡ್ ಬಿಷಪ್ ಅಂತ ಕರೆಸಿಕೊಳ್ಳುವಂತ ಎನ್ ಎಲ್ ಕರ್ಕರೆ.
ಅವರು ದಾಂಧಲೆ ಮಾಡಿಸಿದ್ದಾರೆ. ಯಾಕಂದ್ರೆ ನಮ್ಮ ಹತ್ರ ಪ್ರೂಫ್ ಇದೆ, ದೇವರ ದಯದಿಂದ ಒಂದು ಪ್ರೂಫ್ ಸಿಕ್ಕಿದೆ. ಈ ಗುಂಡಗಳು ಬರೋಕ್ಕಿಂತ ಮುಂಚೆ ಅವರೇ ಬಂದು ಅದೆಲ್ಲ ವ್ಯವಸ್ಥೆ ಮಾಡಿ ನಿಮ್ಗೆ ಏನ್ ಬೇಕೋ ಆ ರೀತಿಯಾಗಿ ಈ ಲಿಕ್ಕರ್ಸ್ ಎಲ್ಲ ತಕೊಂಡು ಬಂದು, ಅದು ಹೋಲಿ ಪ್ಲೇಸ್, ಗುರುಗಳಿರುವಂಥದ್ದು, ಒಬ್ಬ ಪ್ರಿನ್ಸಿಪಾಲ್ ಇರುವಂತ ಮನೆ ಅಂದ್ರೆ ಡೀಕನಸ್ ಇರುವಂತ ಮನೆ, ಅದು ಪರಿ ಪವಿತ್ರ ಸ್ಥಳ ಅಂತೀವಿ. ಅಂತಲ್ಲಿ ದುಷ್ಕೃತ್ಯ ಮಾಡಿದ್ದಾರೆ, ಅದನ್ನು ಅಪವಿತ್ರ ಮಾಡಿದ್ದಾರೆ. ಅದನ್ನು ನಾನು ತೀಕ್ಷ್ಣವಾಗಿ, ನಾನೊಬ್ಬ ಧರ್ಮಗುರುವಾಗಿ ಅದನ್ನ ತೀಕ್ಷ್ಣವಾಗಿ ಖಂಡಿಸ್ತೇನೆ. ಇವರಿಗೆ ಎರಡ್ ಸಾವಿರ ಹನ್ನೆರಡರಲ್ಲಿ ನಾವು ಬಿಷಪ್ ಆಗಿ ವೋಟ್ ನಾನು ಕೂಡ ಹಾಕಿದ್ದೇನೆ. ಆ ವೋಟ್ ಹಾಕಿದ್ದಕ್ಕೆ ನಾನು ಇವತ್ತು ಪಶ್ಚಾತ್ತಾಪ ಪಡ್ತೇನೆ. ಯಾಕಂದ್ರೆ ನಮ್ಮ ವೋಟಿನಿಂದ ನಾವು ಹಾಕಿದ್ರಿಂದ ಇಡೀ ನಮ್ಮ ಭಾರತ ದೇಶದಲ್ಲಿರುವಂತ ಮೆಥಡಿಸ್ಟ್ ಸಂಸ್ಥೆ ನಮ್ಮ ಬೆಂಗಳೂರು ಕಾನ್ಫರೆನ್ಸ್ನಲ್ಲಿ ಸುಮಾರು ಎರಡ್ ನೂರಿಂದ ಮೂರ್ನೂರು ಕೋಟಿ ಆಸ್ತಿಯನ್ನು ಅವರು ಲೂಟಿ ಮಾಡಿದ್ದಾರೆ. ಎರಡು ಸಾವಿರ ಹನ್ನೆರಡರಲ್ಲಿ ಅವರ ಅವರ ಹೆಸರಿನಲ್ಲಿ ಯಾವುದೇ ಕಂಪನಿ ಆಗಲಿ ಏನಿರಲಿಲ್ಲ. ಈ ಹೊತ್ತು ಕೋಟೆ.
ಸಂಸ್ಥೆಯ ಕೆಲವು ಪ್ರಮುಖರು ನಮ್ಮ ಕಿರಿಯ ವಕೀಲರ ಮೂಲಕ ನನಗೆ ಕಾಲ್ ಮಾಡಿದರು. ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆ ಸಮಯದಲ್ಲಿ ಒಂದು ಮೂರ್ನಾಲ್ಕು ವಾಹನಗಳಲ್ಲಿ ಗೂಂಡಾಗಳು ನುಗ್ಗಿ ದಾಂಧಲೆ ಮಾಡಿ ಕ್ಯಾಮ್ರಾಗಳೆಲ್ಲ ಹೊಡೆದಾಕಿ ಆ ಬಾಗಿಲುಗಳ ಹಾಕಿರ್ತಕ್ಕಂಥ ಬೀಗಗಳನ್ನೆಲ್ಲ ಹೊಡೆದು ಅಲ್ಲಿರ್ತಕ್ಕಂಥ ಅಮೂಲ್ಯವಾದ ಕಡತಗಳನ್ನು, ದಾಖಲೆಗಳನ್ನು ಕದ್ಕೊಂಡು ಹೋಗಿದ್ದಾರೆ. ಮತ್ತು ಸೆಕ್ಯೂರಿಟಿ ಸ್ಟಾಫ್ಗೆ ಹಲ್ಲೆ ಮಾಡಿದ್ದಾರೆ. ಅವರು ಬಾಯಿ ಬಂದಂಗೆ ಬೈದಿದ್ದಾರೆ, ಪ್ರಾಣ ಬೆದರಿಕೆ ಹಾಕಿದ್ದಾರೆ. ನೋಡಿ ಸರ್, ಇದ್ರ ಹಿಂದೆ ಒಬ್ಬರು ಕರ್ಕರೆ ಅಂತ ಇದ್ದಾರೆ. ಅವ್ರ ಮೇಲೆ ಈಗಾಗಲೇ ಸಿವಿಲ್ ಕ್ರಿಮಿನಲ್ ಅನೇಕ ಪ್ರಕರಣಗಳಿದೆ. ಪೊಲೀಸ್ ಅವರು ನಮಗೇನು ಬೆಂಬಲ ಕೊಡ್ತಾ ಇಲ್ಲ, ನೀವೇನಾದರೂ ಮಾಡಿ ನಮ್ಮ ನ್ಯಾಯ ದೊರಕಿಸಿ ಅಂತ ಹೇಳಿದರು. ಆ ಕೂಡಲೇ ನಾನು ಅವ್ರಿಗೆ ಹೇಳಿದೆ, ನೀವು ಬರವಣಿಗೆಯಲ್ಲಿ ಒಂದು ಕಂಪ್ಲೇಂಟನ್ನು ರೆಡಿ ಮಾಡಿ ಆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ವಿ. ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸರು ಎನ್ ಸಿ ಆರ್ ಮಾಡಿದರೆ ಎಫ್ ಐ ಆರ್ ಮಾಡಿಲ್ಲ. ನಿನ್ನೆ ರಾತ್ರಿ ಕೊಟ್ಟಂತಹ ಕಂಪ್ಲೇಂಟ್ಗೆ ಈ ಕ್ಷಣದ ತನಕ ಪೊಲೀಸರು ಯಾವುದೇ ಕ್ರಮ ತಗೊಳ್ಳದೆ ಡಿ ಸಿ ಪಿ ಹತ್ರ ಹೋಗಿ, ಎ ಸಿ ಪಿ ಹತ್ರ ಹೋಗಿ, ಇನ್ಸ್ಪೆಕ್ಟರ್ ಹತ್ರ ಹೋಗಿ ಅಂತ ಹೇಳಿ ಈ ಸಂಸ್ಥೆಯ ಪ್ರಮುಖರನ್ನ ಸತಾಯಿಸಿದ್ದಾರೆ. ಆ ಕಾರಣಕ್ಕಾಗಿ ಅವ್ರು ಹೇಳಿದ್ರು, ಸರ್ ನೀವು ದಯವಿಟ್ಟು.
ಏನಾಗಿದ್ದಾರೆ ಇಲ್ಲಿ?
ಹೈಸ್ಕೂಲಿಂದ, ಆರ್ ಆರ್ ನಗರ ಹೈಸ್ಕೂಲಿಂದ ನಾನ್ ನಾನ್ ಟೀಚಿಂಗ್ ಸ್ಟಾಫ್ ನಾನು ನಾನ್ ಟೀಚಿಂಗ್ ಸ್ಟಾಫು. ಮೊದಲನೇದಾಗಿ ನೋಡಿ, ಬಹಳ ವಿಚಾರಗಳಿವೆ ಇದರಲ್ಲಿ. ಇವೆಲ್ಲವುಗಳನ್ನು ಕೂಡ ಒಂದೊಂದು ಭಾಗವಾಗಿ ಮಾತಾಡೋದಕ್ಕೆ ಸಮಯ ಬಹಳ ಇರೋದ್ರಿಂದ ಕ್ಲುಪ್ತವಾಗಿ ನಾವು ಮಾತಾಡ್ತಿದ್ದೇವೆ, ಸಿಂಪಲ್ ಆಗಿ.
ಸಿಂಪಲ್ ಆಗಿ, ಬ್ರೀಫ್ ಆಗಿ ಹೇಳಿ.
ಹಾಗಾಗಿ ಮುಂಚಿತವಾಗಿ ಇದನ್ನ ತೋರಿಸ್ತಿದ್ದೇವೆ. ಈ ವಿಚಾರಗಳಿವೆ, ಹಾಗಾಗಿ ನಮಗೆ ನ್ಯಾಯ ಸಿಕ್ಕಲಿಲ್ಲ, ಹಾಗಾಗಿ ಕ್ಲುಪ್ತವಾಗಿ ನಾವು ತಿಳಿಸ್ತಿದ್ದೇವೆ. ಹೀಗಾಗಿ ನಮಗಾಗಿರುವಂಥ ಅನ್ಯಾಯ ಬಹಳ ಇದೆ. ಈ ಅನ್ಯಾಯಗಳನ್ನ ನಾವು ತಿಳಿದು ನೇರವಾಗಿ ನಾವು ಬಿಷಪ್ ಹತ್ರ ಒಂದ್ಸರಿ ನಾವು ಮಾತಾಡಿದ್ದೇವೆ, ಒಂದು ಕಾಲು ಗಂಟೆ ಬೇಕಾದ್ರೆ.